ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ಬೋಜ್ ಗ್ರಾಮದಲ್ಲಿ ಇಂದು ಲೋಕೋಪಯೋಗಿ ಇಲಾಖೆಯಿಂದ ಮಂಜೂರಾದ ಬೋಜ್ ಕ್ರಾಸ್ನಿಂದ ಬೋಜ್ವರೆಗೆ ನಿಪ್ಪಾಣಿ ಟು ಕೊಟ್ಟಲಗಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೆರಡು ಹಾಗೂ ಜಂಗಮವಾಡಿ ಶಂಕರವಾಡಿ ರಾಷ್ಟ್ರೀಯ ಹೆದ್ದಾರಿ ಒಂದು ನೂರ ಎಪ್ಪತ್ತೊಂಬತ್ತು ಲಿಂಕ್ ರಸ್ತೆ ಅಂದಾಜು ನಾಲ್ಕುನೂರ ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ರಸ್ತೆ ಸುಧಾರಣೆ ಕಾಮಗಾರಿಗೆ ಹಾಗೂ ಬೇಡ್ಕಿಹಾಳ್ ಗಳತಗಾ ಜಿಲ್ಲಾ ಮುಖ್ಯ ರಸ್ತೆ ಮಾರ್ಗದಲ್ಲಿ ಕಿಲೋಮೀಟರ್ ಒನ್ ಪಾಯಿಂಟ್ ಫೈವ್ ರಿಂದ ಮೂರು ಪಾಯಿಂಟ್ ಫೈವ್ ವರೆಗೆ ಅಂದಾಜು ರು ಎರಡುನೂರು ಕೋಟಿ ವೆಚ್ಚದಲ್ಲಿ ರಸ್ತೆ ಸುಧಾರಣೆ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಊರಿನ ಗಣ್ಯಮಾನ್ಯರೆಲ್ಲರೂ ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಕಾಂಬ್ಳೆ, ನ್ಯೂಸ್ ನೈನ್ ಕನ್ನಡ, ಚಿಕ್ಕೋಡಿ.